ನಮಸ್ತೆ ಸ್ನೇಹಿತರೆ, ನಾನು ಹೊಂಬಾಳೆ ಸಿರಿಯೆ. ನನ್ನ ಈ ಚಾನಲ್ಗೆ ನಿಮಗೆ ತುಂಬ ಹೃದಯದ ಸ್ವಾಗತ. ನೋಡಿ, ಕುಂದಾಪುರ, ಉಡುಪಿ, ಮಂಗಳೂರು ಕಡೆಯ ಬದನೆ ಸಾಂಬಾರು ಮಾಡೋದು ಹೇಗಂತ ನಾನು ಹೇಳ್ಕೊಡ್ತಾ ಇದ್ದೇನೆ. ಇದು ಮದುವೆ ಮನೆ ಹಾಗೂ ಮದುವೆ ಸಮಾರಂಭಗಳಲ್ಲಿ ನಮ್ಮ ಈ ಸೌತ್ ಕೇಂದ್ರದವರು ತುಂಬ ಹೆಚ್ಚಾಗಿ ಇದನ್ನು ಬಳಸ್ತೇವೆ. ನಾನೀಗ ಒಂದು ಬಾಣಲೆನ ಬಿಸಿ ಮಾಡ್ಕೊಂಡಿದ್ದೇನೆ. ಅದಕ್ಕೆ ಒಂದು ಸ್ಪೂನಷ್ಟು ತೆಂಗಿನ ಎಣ್ಣೆ, ಕೊಕೊನಟ್ ಆಯಿಲನ್ನು ಬಳಸ್ತಾ ಇದ್ದೇನೆ. ಎಣ್ಣೆ ಬಿಸಿಯಾದ ತಕ್ಷಣ ಅರ್ಧ ಟೇಬಲ್ ಸ್ಪೂನಷ್ಟು ನಾವೀಗ ಕಡಲೆಬೇಳೆಯನ್ನು ಹಾಕ್ತಾ ಇದ್ದೇನೆ. ಚನ್ನ ದಾಲ್ ಇದನ್ನು ಹಾಕ್ತಾ ಇದ್ದೇನೆ. ಅರ್ಧ ಟೇಬಲ್ ಸ್ಪೂನಷ್ಟು ಬಳಸ್ತಾ ಇದ್ದೇನೆ. ಹಾಗೆ ಇದಕ್ಕೆ ಅರ್ಧ ಟೇಬಲ್ ಸ್ಪೂನಷ್ಟು ನಾನು ಉದ್ದಿನ ಬೇಳೆಯನ್ನು ಹಾಕ್ತಾ ಇದ್ದೇನೆ. ನೋಡಿ, ಚೆನ್ನಾಗಿ ಘಮ ಬರುವವರೆಗೆ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಾನು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆಯನ್ನು ಬಳಸ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಇದಕ್ಕೆ 2 ಟೇಬಲ್ ಚಮಚದಷ್ಟು ಕೊತ್ತಂಬರಿ ಬೀಜ, ಧನಿಯಾ ಬೀಜನ ಬಳಸ್ತಾ ಇದ್ದೇನೆ. ಫ್ರೆಂಡ್ಸ್, ಯಾರೆಲ್ಲ ಹೊಸಬರಿದ್ದೀರಿ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನಾನು ಹಾಕಿರೋ ಎಲ್ಲ ವಿಡಿಯೋನೂ ಒಮ್ಮೆ ನೋಡಿ, ನಿಮಗೆ ಇಷ್ಟ ಆಗ್ತದೆ. ಇದು ದಕ್ಷಿಣ ಭಾರತ ಹಾಗೂ ದಕ್ಷಿಣ ಕನ್ನಡ, ಉಡುಪಿ ಮತ್ತು ಮಂಗಳೂರು, ಕುಂದಾಪುರ ಕಡೆಯ ಬ್ರಾಹ್ಮಣರು ಮಾಡುವ ಮದುವೆ ಮನೆ ಹಾಗೂ ದೇವಸ್ಥಾನದಲ್ಲಿ ಮಾಡುವಂಥ ಈ ಗುಳ್ಳ ಅಂತಾರೆ ಮತ್ತು ಬದನೆಕಾಯಿ ಅಂತಾರೆ, ಅದರದ ಸಾಂಬಾರನ್ನು ಹೇಗೆ ಮಾಡೋದಂತ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೇನೆ. ನಾನು ಕಾಲು ಚಮಚದಷ್ಟು ಮೆಂತೆನ ಹಾಕ್ಕೊಂಡಿದ್ದೆ, ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಈಗ ನಾನು ಕಾಲು ಟೀ ಸ್ಪೂನಿಗಿಂತ ಕಮ್ಮಿ ಸಾಸಿವೆನ ಹಾಕ್ಕೊಳ್ತಾ ಇದ್ದೇನೆ. ಚೆನ್ನಾಗಿ ಫ್ರೈ ಮಾಡಬೇಕು, ಚೆಂದ ಫ್ರೈ ಘಮ ಘಮ ಬರಬೇಕು ಸ್ನೇಹಿತರೆ. ಸ್ನೇಹಿತರೆ, ನೀವೆಲ್ಲಾದರೂ ಹೋಗಿರ್ಬೋದು ಸಮಾರಂಭಗಳಿಗೆ, ದೇವಸ್ಥಾನದಲ್ಲಿ. ಆಗ ನಿಮಗೆ ಬದನೆಕಾಯಿ ಸಾಂಬಾರು ಹಾಕಿರ್ತಾರಲ್ಲ, ತುಂಬ ರುಚಿ ಅನಿಸುತ್ತೆ. ಆ ಬ್ರಾಹ್ಮಣರು ಮಾಡುವ ಈ ಅಡುಗೆ ಎಷ್ಟು ಟೇಸ್ಟಿಯಾಗಿರ್ತದಲ್ಲ, ಅದೇ ರೀತಿ ಬರ್ತದೆ. ನಾನು ಇದಕ್ಕೆ ಒಂದು 2 ಸ್ಪೂನಷ್ಟು ನಾನೀಗ ಇದಕ್ಕೆ ಕಾಯಿ ತುರಿನ ಹಾಕ್ಕೊಂಡಿದ್ದೇನೆ. ನೀವು ಬೇಕಾದರೆ ಕೊಬ್ಬರಿ ಇದ್ದರೂ ಸಹ ಬಳಸ್ಬೋದು. ಕೊಬ್ಬರಿ ಇದ್ದರೆ ಫ್ರೈ ಮಾಡೋದು ಬೇಡ, ಹಾಗೆ ಹಾಕಿ. ಹಸಿಕಾಯಿ ಆದ್ದರಿಂದ ನಾನು ಫ್ರೈ ಮಾಡಿದ್ದೇನೆ. ಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೇನೆ. ಒಂದು ಹಿಡಿಯಷ್ಟು ಬೇವಿನ ಸೊಪ್ಪು ಹಾಕಿ. ಬೇವಿನ ಸೊಪ್ಪು ಹಾಕಿದಷ್ಟು ತುಂಬ ಟೇಸ್ಟಿಯಾಗಿ ಬರ್ತದೆ.
ನೋಡಿ, ಚೆನ್ನಾಗಿ ನಾವು ಫ್ರೈ ಮಾಡಬೇಕು. ಸ್ನೇಹಿತರೆ, ಯಾರೆಲ್ಲ ಹೊಸಬರಿದ್ದೀರಿ ದಯವಿಟ್ಟು ನನ್ನ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇಂಗನ್ನು ಹಾಕ್ತಾಯಿದ್ದೇನೆ ನಾನು. ನೋಡಿ, ಸ್ವಲ್ಪನೇ ಸ್ವಲ್ಪ ಇಂಗನ್ನು ಹಾಕಿ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ನಾನು 5 ಉದ್ದ ಮೆಣಸು ಹಾಕಿದ್ದೇನೆ, 2 ಸಣ್ಣ ಮೆಣಸು ಗಿಡ್ಡ ಮೆಣಸು ಹಾಕಿದ್ದೇನೆ. ನಿಮ್ಮ ಹತ್ರ ಗಿಡ್ಡ ಮೆಣಸು ಇಲ್ಲ ಅಂದರೆ ಒಂದು 6ರಿಂದ 7 ಮೆಣಸು ಹಾಕ್ಬೋದು, ಉದ್ದ ಮೆಣಸು. ಖಾರ ನಿಮ್ಮ ಅಳತೆಗೆ ತಕ್ಕಾಗಿರಲಿ. ಎಲ್ಲವನ್ನೂ ಈಗ ಮಿಕ್ಸಿಗೆ ಹಾಕ್ತಾ ಇದ್ದೇನೆ. ಇದಕ್ಕೆ ನಾನು ಅರ್ಧ ಕಡಿ ಕಾಯಿ, ಅಂದರೆ ಇಡೀ ಕಾಯಲ್ಲಿ ಅರ್ಧ ಭಾಗದಷ್ಟು ಕಾಯನ್ನು ತುರಿದಿಟ್ಕೊಂಡಿದ್ದೇನೆ, ಅದನ್ನು ಮಿಕ್ಸಿಗೆ ಹಾಕ್ತಾ ಇದ್ದೇನೆ. ಜೊತೆಗೆ ಅರಿಶಿನ ಪುಡಿನೂ ಹಾಕ್ತಾ ಇದ್ದೇನೆ. ಕಾಲು ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕಬೇಕು. ಹಾಗೆ ಹುರಿದಿಟ್ಕೊಂಡಿರುವಂಥ ಮೆಣಸನ್ನು ಹಾಕಬೇಕು. ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ನೋಡಿ, ನಾನೀಗ ಕಾಲು ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕ್ತಾ ಇದ್ದೇನೆ. ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ಮಸಾಲೆ ನುಣ್ಣಗಾದ ಮೇಲೆ ನಾವೀಗ ಬದನೆಕಾಯಿ ಅಂತ ಹೇಳ್ತೇವೆ. ನಮ್ಮ ಊರಿನಲ್ಲಿ ಗುಳ್ಳ ಅಂತೇವೆ, ಉಡುಪಿ ಗುಳ್ಳ ಅಂತೇವೆ, ಮಟ್ಟು ಅಂತಾರೆ. ಇದನ್ನು ನಾವೀಗ ಚೆನ್ನಾಗಿ ಕಟ್ ಮಾಡ್ಕೊಳ್ಳೋಣ. ಚೆನ್ನಾಗಿ ತೊಳ್ಕೊಬೇಕು, ಒಳ್ಳೆಯದು ತೊಗೊಳ್ಬೇಕು, ಅದರಲ್ಲಿ ಹುಳ ಇರ್ತದೆ. ನಮ್ಮ ಸೌತ್ ಕೇಂದ್ರದಲ್ಲಿ ಸಿಕ್ಕುವ ಗುಳ್ಳನೇ ಬೇರೆ ಥರ ಇರ್ತದೆ, ಟೇಸ್ಟಿಯಾಗಿರ್ತದೆ. ನೋಡಿ, ನಾನೆಲ್ಲ ಕಟ್ ಮಾಡಿಕೊಂಡು ನೀರಿಗೆ ಹಾಕಿದ್ದೇನೆ. ನೀರಿಗೆ ಹಾಕಿಡಲಿಲ್ಲ ಅಂದರೆ ಕಪ್ಪಾಗ್ತದೆ. ನಾನೀಗ ಒಂದು ಪಾತ್ರೆಗೆ ಬಿಸಿ ಮಾಡಲಿಕ್ಕೆ ನೀರು ಹಾಕಿದ್ದೇನೆ. ಒಂದು ಲೋಟದಷ್ಟು ನೀರು ಹಾಕ್ಕೊಳ್ಳಿ. ನೋಡಿ, ನಾನೆಲ್ಲದನ್ನು ಇದಕ್ಕೆ ಹಾಕಿ ಬೇಯಿಸ್ಕೊತಾ ಇದ್ದೇನೆ. ಹೆಚ್ಚೊತ್ತು ಬೇಯಿಸೋದು ಬೇಡ, ಇದು ಬದನೆಕಾಯಿ ಎಲ್ಲ ಅದು ಬೇಗ ಬೇಯ್ತದೆ. ಅದಕ್ಕೆ ನಾನು ಬೆಲ್ಲವನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ನೀವು ಜಾಸ್ತಿ ಟೇಸ್ಟಿಯಾಗಿ ಬೆಲ್ಲ ತುಂಬ ಸಿಹಿ ಇಷ್ಟಪಡೋರು ಬೇಕಾದರೆ ಹಾಕೋಬೋದು, ಆದರೆ ಅತಿಯಾಗಿ ಹಾಕಬೇಡಿ. ಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಬೇಯಲಿಕ್ಕೆ ಬಿಡ್ತಾ ಇದ್ದೇನೆ. ನಾನು ಒಂದು ಲೋಟದಲ್ಲಿ ಸ್ವಲ್ಪನೇ ಸ್ವಲ್ಪ ಹುಳಿಯನ್ನು ನೆನೆಸಿಟ್ಕೊಂಡಿದ್ದೇನೆ. ಹಾಗೆ ಒಂದು ಕಪ್ಪಷ್ಟು ಬೇಳೆಗೆ ನೀರು ಹಾಕಿ ಕುಕ್ಕರ್ನಲ್ಲಿ ಅರಿಶಿನ ಮತ್ತು ತೆಂಗಿನೆಣ್ಣೆ ಹಾಕಿ ಬೇಯಿಸ್ಕೊತಾ ಇದ್ದೇನೆ. ಹಾಗೆ ನಾವೀಗ ಬೆಂದಿರುವಂಥ ಬದನೆಕಾಯಿಗೆ ಹುಳಿ ಗಿವಿಚಿ ಆ ನೀರನ್ನು ಹಾಕಿ, ಹಾಗೆ ಸ್ವಲ್ಪ ಉಪ್ಪು ಹಾಕಿ, ರುಚಿಗೆ ನಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೋಬೇಕು. ಈಗ ನಾನು ಮಸಾಲೆಯನ್ನು ಹಾಕ್ತಾ ಇದ್ದೇನೆ.
ಮಸಾಲೆನೆಲ್ಲ ನಾವು ಹೆಚ್ಚು ನುಣ್ಣಗೆ ಬೇಕಂತೇನಿಲ್ಲ ಮಸಾಲೆ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೆ ನನ್ನ ಎಲ್ಲ ವಿಡಿಯೋಗಳನ್ನು ನೋಡಿ, ಹಾಗೆ ಪೂರ್ತಿಯಾಗಿ ನೋಡಿ ವಿಡಿಯೋನ, ಕಮೆಂಟ್ ಹಾಕಿ, ಲೈಕ್ ಮಾಡಿ. ನಾನೀಗ ಬೇಳೆ ಬೇಯಿಸಿಟ್ಕೊಂಡಿರೋದನ್ನು ಹಾಕ್ತಾ ಇದ್ದೇನೆ. ಚೆನ್ನಾಗಿ ಎಲ್ಲನ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಕುದಿ ಬರಬೇಕು ಅದು. ನೋಡಿ, ಕುದಿ ಬರ್ತಾ ಇದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಉಪ್ಪು ಹಾಕ್ತಾಯಿದ್ದೇನೆ. ಆಗ ನಾನು ಸ್ವಲ್ಪನೇ ಸ್ವಲ್ಪ ಬದನೆಕಾಯಿಗೆ ಉಪ್ಪನ್ನು ಹಾಕಿದ್ದೆ. ಈಗ ಸಾಂಬಾರಿಗೆ ಉಪ್ಪನ್ನು ಹಾಕ್ತಾಯಿದ್ದೇನೆ. ನೋಡ್ಕೊಳ್ಳಿ, ನಿಮ್ಮ ರುಚಿಗೆ ಅನುಗುಣವಾಗಿ ನೀವು ಉಪ್ಪನ್ನು ಬಳಸಿ. ಕೆಲವರು ತುಂಬ ಉಪ್ಪು ತಿಂತಾರೆ, ಕೆಲವರು ಕಮ್ಮಿ ಉಪ್ಪು ತಿಂತಾರೆ. ನಾನು ನನ್ನ ಮನೆಗೆ ಹೇಗೆ ಬೇಕೋ ಆ ಥರ ಉಪ್ಪನ್ನು ಬಳಸಿದ್ದೇನೆ. ನೋಡಿ, ಇಷ್ಟು ನೀರಿದ್ದರೆ ಸಾಕು ಸಾಂಬಾರು. ಮತ್ತು ಅದು ಕುದಿ ಬರಬೇಕಾದ್ರೆ ತುಂಬ ಗಟ್ಟಿ ಆಗ್ತದೆ. ನಮ್ಮ ಸೌತ್ ಕೇಂದ್ರದಲ್ಲಿ ಮದುವೆ ಮನೆಯಲ್ಲಿ ಹಾಗೆ ಸಮಾರಂಭಗಳಲ್ಲಿ ಈ ಥರ ಬದನೆಕಾಯಿಯ ಸಾಂಬಾರು ಮಾಡ್ತಾರೆ. ತುಂಬ ಟೇಸ್ಟಿಯಾಗಿರ್ತದೆ. ನೀವು ಒಮ್ಮೆ ಟ್ರೈ ಮಾಡಿ, ಹೇಗಿದೆ ಅಂತ ಕಮೆಂಟ್ ಹಾಕಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಬೆಲ್ ಐಕಾನ್ ಒತ್ತಿ. ನಾನೀಗ ಚೆನ್ನಾಗಿ ಕುದಿ ಬಂದಿರುವಂಥ ಸಾಂಬಾರಿಗೆ ಒಂದು ಒಗ್ಗರಣೆ ಕೊಡುವ ಅಂತ ಹೇಳಿ ನಾನೀಗ ಬಾಣಲಿಗೆ ಕೊಬ್ಬರಿ ಎಣ್ಣೆ ಹಾಗೂ ಸಾಸಿವೆ ಹಾಕಿದ್ದೇನೆ, ಬೇವಿನ ಸೊಪ್ಪು ಹಾಕಿದ್ದೇನೆ, ಹಾಗೆ ಇಂಗು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಸಾಸಿವೆ ಚಟಪಟ ಅನ್ನಬೇಕು, ಹಾಗೆ ಬೇವಿನ ಸೊಪ್ಪು ಸ್ವಲ್ಪ ಗರಿ ಗರಿ ಆಗಬೇಕು. ನಂತರ ನಾವು ಆ ಒಗ್ಗರಣೆಯನ್ನು ಈ ಸಾಂಬಾರಿಗೆ ಹಾಕುವ. ನೋಡಿ, ಸಾಂಬಾರು ಯಾವ ಥರ ಆಗ್ತದೆ ಅಂತ ನಿಮಗೆ ತೋರಿಸ್ತೇನೆ. ಗಟ್ಟಿ ಬರ್ತದೆ ನೋಡಿ, ಎಷ್ಟು ಗಟ್ಟಿ ಬಂದಿದೆ ಅಂತ. ಇನ್ನು ತಣ್ಣಗಾದ ಮೇಲೆ ಇನ್ನೂ ಸಹ ಗಟ್ಟಿ ಬರ್ತದೆ. ಬಿಸಿ ಬಿಸಿ ಅನ್ನಕ್ಕೆ ಈ ಸಾಂಬಾರನ್ನು ಹಾಕಿದರೆ ತಿಂದರೆ ಎಷ್ಟು ಟೇಸ್ಟಿಯಾಗಿರ್ತದೆ ಅಂದರೆ ಬಾಯಿ ಚಪ್ಪರಿಸಿಕೊಂಡು ತಿಂತೀರಿ. ಮತ್ತೆ ಮತ್ತೆ ನೀವು ಈ ಥರ ಸಾಂಬಾರನ್ನು ಮಾಡೇ ಮಾಡ್ತೀರಿ, ಖಂಡಿತವಾಗಿಯೂ ನಾನು ಹೇಳ್ತೇನೆ. ತುಂಬ ಟೇಸ್ಟಿಯಾಗಿ ಬರ್ತದೆ. ಒಮ್ಮೆ ಈ ರೀತಿ ಟ್ರೈ ಮಾಡಿ ನೋಡಿ. ನಾನೀಗ ಬೌಲಿಗೆ ಹಾಕ್ತಾ ಇದ್ದೇನೆ. ಈಗನೇ ತಿನ್ನುವ ಅಂತ ಅನಿಸ್ತಾ ಇದೆ, ಅಷ್ಟು ಟೇಸ್ಟಿಯಾಗಿ ಬರ್ತದೆ. ಒಮ್ಮೆ ಟ್ರೈ ಮಾಡಿ. ದಯವಿಟ್ಟು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಿಮ್ಮ ಈ ಸಪೋರ್ಟ್ ನಮಗೆ ಮುಖ್ಯ. Thank you very much.